ಎಲ್ಲ ಎಲ್ಲರೂ ಪೇಪರ್ ಕೊಡಿ. बोलो भारत माता की, बोलो भारत माता की. ಪ್ರಗತಿಪರ ಸಂಘಟನೆಗೆ, ರೈತಪರ ಸಂಘಟನೆಗೆ.
ದೇಶದಲ್ಲಿ ಲೋಕಸಭಾ ಚುನಾವಣೆ ನಡೀತಾ ಇದೆ. ನಮ್ಮ ರಾಜ್ಯದಲ್ಲೂ ಕೂಡ ಎರಡು ಹಂತದ ಚುನಾವಣೆ ನಡೆಯುತ್ತೆ. 26ನೇ ತಾರೀಕು ಈ ಹಾಸನದ ಒಳಗೊಂಡು ಕೆಲವು ಭಾಗಗಳು 26ನೇ ತಾರೀಕು, ಇನ್ನು ಮುಂದಿನ ಇದರಲ್ಲಿ 4ನೇ ತಾರೀಕು, 4 ತಾನೇ ಅದು ತಾರೀಕು, 4ನೇ ತಾರೀಕು ಎರಡು ಹಂತದ ಚುನಾವಣೆ ಕರ್ನಾಟಕ ರಾಜ್ಯದಲ್ಲಿ ಲೋಕಸಭೆ ನಡೆಯುತ್ತೆ. ಈ ಚುನಾವಣೆಯಲ್ಲಿ ಬಹಳ ಪ್ರಮುಖವಾಗಿ ಈ ದೇಶದ ಸಂವಿಧಾನವನ್ನು ಉಳಿಸ್ತಕ್ಕಂಥದ್ದು ಬಹಳ ಮುಖ್ಯವಾದಂಥ ಪ್ರಮುಖವಾದಂಥ ಅಂಶ. ಇದರಲ್ಲಿ ಬಹಳ ಮುಖ್ಯವಾಗಿ 2014ರಿಂದ ಅಧಿಕಾರಕ್ಕೆ ಬಂದಂಥ BJP ಸರ್ಕಾರ ಕಳೆದ 10 ವರ್ಷಗಳಲ್ಲಿ ಈ ದೇಶದ ರೈತರ, ಕಾರ್ಮಿಕರ, ದಲಿತರ, ಶ್ರೀಸಾಮಾನ್ಯನ ಯಾವ ಪ್ರಶ್ನೆಗಳನ್ನು ಕೂಡ ಇತ್ಯರ್ಥ ಮಾಡಿಲ್ಲ. ಇವರೇನೆಲ್ಲ ಹೇಳಿದರು ಅದೆಲ್ಲವಕ್ಕೂ ಕೂಡ ತದ್ವಿರುದ್ಧವಾಗಿ ಇವತ್ತ ಆ ಸರ್ಕಾರ ನಡ್ಕೊಂಡು ಬಂದಿದೆ. ಮಾತ್ರವಲ್ಲ, ಇವತ್ತು ಸಂವಿಧಾನಕ್ಕೆ ಒಂದು ಅಪಾಯ ಬರುವಂಥ ಒಂದು ಕಾಲಘಟ್ಟದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಉದ್ಯೋಗದ ಸೃಷ್ಟಿ ಪ್ರಶ್ನೆ ಇರ್ಬೋದು, ಕಪ್ಪು ಹಣವನ್ನು ಹೊರಗಡೆ ತೆಗೆದು ಈ ದೇಶವನ್ನು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿದಂಥ ಪ್ರಶ್ನೆ ಇರ್ಬೋದು, ಅಥವಾ ಜನಧನ್ ಖಾತೆಗೆ 15 ಲಕ್ಷ ರೂಪಾಯಿ ಪ್ರತಿ ಖಾತೆಗೆ ಹಣ ಹಾಕ್ತೀವಿ ಅಂತ ಹೇಳಿದಂಥ ಅಂಶ ಇರ್ಬೋದು. ಸೊ ಹಾಗೇನೆ ನಿರುದ್ಯೋಗ ಸಮಸ್ಯೆಯನ್ನು ಇತ್ಯರ್ಥ ಮಾಡ್ತೀವಿ ಅನ್ನುವಂಥ ಅಂಶ ಇರ್ಬೋದು. ಇದರ ಜೊತೆಗೆ ಬೆಲೆ ಏರಿಕೆ, ಎಲ್ಲ ಬೆಲೆ ಏರಿಕೆಗಳು ಗಗನಕ್ಕೆ ಹೋಗ್ತಾ ಇದ್ದಾವೆ. 2013-14ರ ಸಮಯದಲ್ಲಿ ನಾವು ಅಧಿಕಾರಕ್ಕೆ ಬಂದರೆ ಎಲ್ಲ ಬೆಲೆ ಏರಿಕೆಯನ್ನು ಇಳಿಸ್ತೀವಿ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಈ ದೇಶದ ಜನದ ಮುಂದಿಟ್ಟು 2 ಬಾರಿ ಚುನಾವಣೆಯನ್ನು ನಡೆಸಿದರು. ಇವ್ಯಾವಕ್ಕೂ ಕೂಡ ಇವತ್ತು ಮೋದಿ ಸರ್ಕಾರ ಉತ್ತರವನ್ನು ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ. ಯಾಕೆಂದರೆ ಕಳೆದ 1.5-2 ವರ್ಷದ ಹಿಂದೆ ರೈತರು ಸುಮಾರು 13 ತಿಂಗಳುಗಳ ಕಾಲ ಡೆಲ್ಲಿಯ ಒಂದು ಇದನ್ನು ಕೇಂದ್ರೀಕರಿಸಿ ಚಳುವಳಿಯನ್ನು ನಡೆಸಿದರೆ, ರೈತ ಚಳುವಳಿ ಲಕ್ಷಾಂತರ ರೈತರು ಆ ಚಳುವಳಿಯಲ್ಲಿ ಭಾಗವಹಿಸಿ ಏನು ಅವ್ರು ತಂದಿರ್ತಕ್ಕಂಥ ರೈತ ವಿರೋಧಿ ಕಾಯ್ದೆಯನ್ನು ವಾಪಸ್ ತಗೊಳ್ಳಿ ಅಂತ ಹೇಳಿದ್ವಿ. ಅದಕ್ಕೆ ಅವರು ರೈತರ ಜೊತೆ ಮಾತನಾಡ್ತಕ್ಕಂಥ ಒಂದು ಪ್ರಕ್ರಿಯೆನೇ ಆರಂಭ ಮಾಡಲಿಲ್ಲ. ಸುಮಾರು 750 ಜನ ರೈತರು ಅಲ್ಲಿ ಸತ್ರು, ತಮ್ಮ ಜೀವ ಹೋದರೂ ಚಿಂತೆ ಇಲ್ಲ, ಈ ಕಾನೂನುಗಳು ಯಾವ ರೈತ ವಿರೋಧಿ ಏನು ಮಸೂದೆಗಳನ್ನ ತಂದಿದ್ದಾರೆ ಇವು ವಾಪಸ್ ಆಗಬೇಕು, ಇಲ್ಲದೇ ಇದ್ದರೆ ಕೃಷಿ ಈ ದೇಶದಲ್ಲಿ ಸಂಪೂರ್ಣವಾಗಿ ನಾಶ ಆಗುತ್ತೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಧೀರೋದಾತ್ತವಾದಂಥ ಚಳುವಳಿಯನ್ನು ನಡೆಸಿದರು. ಅದಕ್ಕೆ ಇನ್ನೂವರೆಗೂ ಅವರು MSPಯನ್ನು ಒಳಗೊಂಡು ಯಾವುದೇ ಉತ್ತರ ಕೊಡಲಿಕ್ಕೆ ಅವರಿಗೆ ತಯಾರಾಗಿಲ್ಲ. ಹಾಗೇನೆ ಈ ದೇಶದ ಕಾರ್ಮಿಕರು ಸುಮಾರು ಅವರಿಗೆ 34 ವಿಧದ ಕಾಯ್ದೆಗಳಿದಾವೆ, ಕಾನೂನುಗಳಿದ್ದಾವೆ. ಅವೆಲ್ಲ ಕಾಯ್ದೆಗಳನ್ನು ತೆಗೆದು 4 ಸಂಹಿತೆಗಳನ್ನಾಗಿ ಮಾಡಿ ಈ ದೇಶದ ಬಂಡವಾಳಗಾರರ ಗುಲಾಮರಾಗಿ ನೌಕರರು ದುಡಿಬೇಕು ಅಂತಕ್ಕಂಥ ಪರಿಸ್ಥಿತಿಯನ್ನ ಇವತ್ತ ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿ ಈ ಸರ್ಕಾರ ಬಂದ ನಂತರ ದಲಿತರು ಮತ್ತು ಅಲ್ಪಸಂಖ್ಯಾತರ ಮೇಲೆ ವಿಪರೀತವಾದಂಥ ದಾಳಿಯನ್ನ ಈ ಬಿಜೆಪಿ ಸರ್ಕಾರ ನಡೆಸ್ತಾ ಇದೆ. ಮತ್ತು ಯಾವ ದೇಶ ಆರ್ಥಿಕ ಸ್ವಾವಲಂಬನೆ ಮೇಲೆ ಇರಬೇಕು ಅಂತ ಹೇಳಿ ಇತ್ತು. ಉದಾಹರಣೆ, ನಾವು ಸಾರ್ವಜನಿಕ ಉದ್ಯಮಗಳನ್ನ ಈ ದೇಶದಲ್ಲಿ 1950ರ ನಂತರ ಕಟ್ಕೊಂಡು ಬಂದರು. ಆ ಎಲ್ಲ ಸಾರ್ವಜನಿಕ ಉದ್ಯಮಗಳನ್ನ ಇವತ್ತ ಖಾಸಗಿಯವರಿಗೆ ಪರಭಾರೆ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇವರು ಎಷ್ಟು ಕೆಳಮಟ್ಟಕ್ಕೆ ಇಳಿದಿದ್ದಾರೆ ಅಂದ್ರೆ 26,000 ಕಿಲೋಮೀಟರ್ ನ್ಯಾಷನಲ್ ಹೈವೇಯನ್ನ ಖಾಸಗಿಯವರಿಗೆ 30-40 ವರ್ಷಗಳ ಕಾಲ ಅದನ್ನ ಗುತ್ತಿಗೆ ಕೊಡ್ಲಿಕ್ಕೆ ಇವತ್ತು ಹೊರಟಿದ್ದಾರೆ. ಬಂದರುಗಳನ್ನ ಕೊಡ್ತಾ ಇದ್ದಾರೆ, ವಿಮಾನ ನಿಲ್ದಾಣಗಳನ್ನ ಕೊಡ್ತಾ ಇದ್ದಾರೆ, ರೈಲ್ವೆಯನ್ನ ಮಾರಾಟ ಮಾಡ್ತಾ ಇದ್ದಾರೆ, ಎಲೆಕ್ಟ್ರಿಕಲ್ ಬಸ್ಗಳನ್ನ ತಂದು ಸಾರಿಗೆ ನಿಗಮಗಳನ್ನ, ಪ್ರಯಾಣಿಕರ ಸಾರಿಗೆ ನಿಗಮಗಳನ್ನ ಖಾಸಗಿಯವರಿಗೆ ಕೊಡ್ತಾ ಇದ್ದಾರೆ. ಇವರು ಶಿಕ್ಷಣವನ್ನ ರಾಷ್ಟ್ರೀಕರಣ ಮಾಡ್ತಾ ಇಲ್ಲ, ಆಸ್ಪತ್ರೆಗಳನ್ನ ರಾಷ್ಟ್ರೀಕರಣ ಮಾಡ್ತಾ ಇಲ್ಲ. ಸೊ ಎಲ್ಲವನ್ನ ಈ ದೇಶದ ಒಂದು ಏನು ವ್ಯವಸ್ಥೆ ಇತ್ತು, ಕಲ್ಯಾಣ ರಾಜ್ಯ ಅಂತಕ್ಕಂಥ ಒಂದು ವ್ಯವಸ್ಥೆ ಏನಿತ್ತು, ಅದನ್ನು ಸಂಪೂರ್ಣವಾಗಿ ನಾಶ ಮಾಡ್ಲಿಕ್ಕೆ ಇವತ್ತ ಈ ಕೇಂದ್ರದ ಬಿಜೆಪಿ ಸರ್ಕಾರ ಹೋಗ್ತಾ ಇದೆ. ಮಾತ್ರವಲ್ಲ, ಅದಕ್ಕೆ ಎಂಪಿಗಳಾಗಿ ಸ್ಪರ್ಧಿಸ್ತಕ್ಕಂಥ ಹಲವು ಜನರು ನಾವು ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಈ ಬಾರಿ ಅಂತಕ್ಕಂಥದ್ದನ್ನ ಘಂಟಾಘೋಷವಾಗಿ ಇವತ್ತು ಹೇಳಲಿಕ್ಕೆ ಹೊರಟಿದ್ದಾರೆ. ಇದು ಅತ್ಯಂತ ಅಪಾಯಕಾರಿ. ನಮಗೇನು 1947ರ ನಂತರ ನಾವು ಸಂವಿಧಾನವನ್ನು ರಚಿಸಿಕೊಂಡಿದ್ದೀವಿ. ಆ ಸಂವಿಧಾನದಲ್ಲಿ ಈ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಒಂದು ಸ್ವಾಭಿಮಾನದ ಒಂದು ಬದುಕುವಂತ ಒಂದು ಅವಕಾಶ ಇದೆ. ಅವರು ಇವತ್ತು ಈ ಸಂವಿಧಾನವನ್ನೇ ಕೂಡ ಬುಡಮೇಲು ಮಾಡ್ತಾ ಇದ್ದಾರೆ ಈ ನೀತಿಗಳ ವಿರುದ್ಧ. ಮತ್ತು ಇದರ ಜೊತೆಗೆ ಏನು ಈಗ JDS ಆ ಕೋಮುವಾದಿ ನಿಲುವನ್ನು ತಗೊಂಡಿರ್ತಕ್ಕಂಥ ಬಿಜೆಪಿ ಅದರ ವಿರುದ್ಧ ಈ ದೇಶದ ಜನ ಹೋರಾಟ ಮಾಡ್ತಾ ಇರಬೇಕಾದ್ರೆ ಕರ್ನಾಟಕ ರಾಜ್ಯದಲ್ಲಿ JDS Janata Dal secular ಅಂತ ಏನಿತ್ತು ಈ ಪಕ್ಷ ಅವ್ರ ಜೊತೆ ಜನಕ್ಕೆ MP ಅನ್ನ ಕೊಟ್ಟಿದ್ದಾರೆ ಕಂಟೆಸ್ಟ್ ಮಾಡಲಿಕ್ಕೆ ಅಂತ ಹೇಳಿ ಆ ಪಕ್ಷದ ಏನು ಸಿದ್ಧಾಂತ ಇತ್ತು ಅದನ್ನ ಸಂಪೂರ್ಣವಾಗಿ ಜಾತ್ಯತೀತ ಸಮಾಜವಾದಿ ಹಿನ್ನೆಲೆಯಲ್ಲಿದ್ದಂಥ ಜನತಾದಳವನ್ನ ಸಂಪೂರ್ಣವಾಗಿ ಇವತ್ತು ಅಧಂಪತನ ಮಾಡಿ ಈಗ ಆ ಕೋಮುವಾದಿ ಶಕ್ತಿಗಳ ಜೊತೆ ಅವರು ಇವತ್ತ ಆ ಒಂದು ಕೈ ಜೋಡಿಸ್ಕೊಂಡು ಅವ್ರ ಜೊತೆ ಅಲೈಸಾಗಿ ಆ ಸ್ವಾಭಿಮಾನವನ್ನ ಹಡ ಇಟ್ಟು ಇವತ್ತ ಹೋಗ್ತಾ ಇದ್ದಾರೆ. ಇದರಿಂದ ಈ Hasssn ಜಿಲ್ಲೆಯಲ್ಲಿ ಬಹಳ ಪ್ರಮುಖವಾಗಿ ನಾವಿಲ್ಲಿ ಸೇರಿರ್ತಕ್ಕಂಥ ಮುಖಂಡರೆಲ್ಲರೂ ಕೂಡ, ಅದು ರೈತ, ಕಾರ್ಮಿಕ, ದಲಿತ, ಅಲ್ಪಸಂಖ್ಯಾತರು, ವಿದ್ಯಾರ್ಥಿ, ಯುವಜನಕ್ಕೆ ಸಂಘಟನೆ, ಏನು ಜನಪರ ಚಳುವಳಿಯ ಮುಖಂಡರುಗಳು ನಾವು ಇವತ್ತು ಇಲ್ಲಿ ಸೇರಿದ್ದೀವಿ. ನಾವಿವತ್ತು ತೀರ್ಮಾನ ಮಾಡಿದ್ದೀವಿ, ಯಾವ JDS BJP ಜೊತೆ ಕೈ ಜೋಡಿಸಿದೆ, ಏನು NDA ಅಲೈಸ್ ಇದೆ, ಅದನ್ನು ಸೋಲಿಸಬೇಕು.
ಏನು ಇಂಡಿಯಾ ಒಕ್ಕೂಟ ಇದೆ, ಅದರ ಅಭ್ಯರ್ಥಿ ಏನಿದ್ದಾರೆ ಅವರಿಗೆ ನಮ್ಮ ಒಕ್ಕೂಟ ಬೆಂಬಲಿಸಬೇಕು. ಇವರನ್ನ MP ಆಗಿ ಒಂದು ಗೆಲುವನ್ನು ಕಾಣಲಿಕ್ಕೆ ನಾವು ಮುಂದಾಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಇವತ್ತು ಇಲ್ಲಿ ಸಭೆ ಸೇರಿದ್ದೀವಿ. ಸಭೆ ಸೇರಿ ಈಗಾಗಲೇ ತೀರ್ಮಾನವನ್ನು ಮಾಡಿದ್ದೀವಿ. ಮುಂದಿನ ಶುಕ್ರವಾರದಿಂದ ನಾವು ಜಾಥಾ ರೂಪದಲ್ಲಿ ಇಡೀ ತಾಲೂಕನ್ನ ಒಂದು ಭೇಟಿ ಮಾಡ್ತೀವಿ, ಜನರನ್ನ ಮನವಿ ಮಾಡ್ತೀವಿ. ಈ ಜನವಿರೋಧಿ, ರೈತ ವಿರೋಧಿ, ಕಾರ್ಮಿಕ ವಿರೋಧಿ, ದಲಿತ ವಿರೋಧಿ, ಅಲ್ಪಸಂಖ್ಯಾತರ ವಿರೋಧಿ ನೀತಿಯನ್ನು ಅನುಸರಿಸ್ತಕ್ಕಂಥ ಈ ಬಿಜೆಪಿ ಮತ್ತು ಅದರ ಅಲೈಸ್ JDS ಏನಿದೆ ಇವರನ್ನ ಸೋಲಿಸಿ ಅಂತಕ್ಕಂಥ ಮನವಿಯನ್ನ ನಾವು ಮಾಡ್ತಾ ಇದ್ದೀವಿ. ಬುದ್ಧ, ಬಸವ, ಅಂಬೇಡ್ಕರ್, ಏನು ನಮ್ಮ ಕುವೆಂಪುರವರು ಏನು ಈ ದೇಶದಲ್ಲಿ ಸಮಾನತೆ ಮತ್ತು ಎಲ್ಲರೂ ಸೌಹಾರ್ದಯುತವಾಗಿ ಬಾಳಬೇಕು ಅಂತ ಹೇಳಿ ಒಂದು ಕಲ್ಪನೆಯನ್ನು ಕಂಡಿದ್ರು. ಅದರ ಆಧಾರದ ಮೇಲೆ ನಾವು ಮುಂದೆ ಹೋಗಬೇಕು ಅಂತಕ್ಕಂಥ ನಿರ್ಣಯವನ್ನು ನಾವು ಮಾಡಿದ್ದೀವಿ. ಇದರಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಇದೆ, ಕರ್ನಾಟಕ ಪ್ರಾಂತ್ಯ ರೈತ ಸಂಘ ಇದೆ, ದಲಿತ ಸಂಘರ್ಷ ಸಮಿತಿಗಳಿದ್ದಾವೆ, ಅದರಲ್ಲಿ ಮಹಿಳಾ ನಾಯಕಿಯರು ಕೂಡ ಎಲ್ಲರೂ ಇದ್ದಾರೆ. ಇದ್ರ ಜೊತೆಗೆ ವಿದ್ಯಾರ್ಥಿ, ಯುವಜನರು ಮತ್ತು ದಲಿತ ಹಕ್ಕುಗಳ ಸಮಿತಿ, ಈ ಎಲ್ಲ ಸಂಘಟನೆಗಳು, CITU, ಕಾರ್ಮಿಕ ಸಂಘಟನೆ, ಇವೆಲ್ಲವನ್ನೂ ಒಳಗೊಂಡು ನಾವೆಲ್ಲರೂ ಕೂಡ ಜೊತೆಯಾಗಿ ಹಾಸನದ ಜನಪರ ಚಳುವಳಿಯ ಒಕ್ಕೂಟದ ಭಾಗವಾಗಿ ನಾವು chanraypatna ತಾಲೂಕಿನಲ್ಲಿ ನಾವು ಕೂಡ ಜನಪರ ಚಳುವಳಿಯ ಒಕ್ಕೂಟದ chanraypatna ತಾಲೂಕು ಸಮಿತಿ ವತಿಯಿಂದ ನಾವು JDS ಮತ್ತು BJP ಅಲೈಸನ್ನು ಸೋಲಿಸ್ತೀವಿ. NDA ಯಾರು ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡ್ತಾರೆ, ಯಾರು ಸಂವಿಧಾನವನ್ನು ರಕ್ಷಣೆ ಮಾಡ್ತಾರೆ, ಅವ್ರ ಪರವಾಗಿ ನಾವು ಕೆಲಸ ಮಾಡ್ತೀವಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ತೀರ್ಮಾನ ಮಾಡಿದ್ದೀವಿ.